ಆಡಿಯನ್ಸ್ಗೆ. ನೀವು ಅಂದ್ಕೊಂಡಾಗ ಅವನು ಇಲ್ಲ,
ಹ್ಮ್ ಹ್ಮ್.
ಬಿಲ್ಡಪ್ ತಗೋತಾನೆ, ಆಮೇಲೆ ಹುಡುಗರನ್ನ ಇಟ್ಕೊಂಡ್ಬಿಟ್ಟು ಅವನ ಜೊತೆಯಲ್ಲಿ ಅವನೇ ದುಡ್ಡು ಕೊಟ್ಟಿದ್ದು ಮಾಡಿಸ್ತಾನಂತೆ ನಾನೆಲ್ಲ. ಏ ನೀನು ಯಾಕೆ ಅವನು ನಾನು ಇದು ಮಾಡ್ತೀನಿ ಅಂತ ಕೇಳೋರು.
ಈಗ ಆ, ಅಭಿಮಾನಿ ಬಳಗಕ್ಕೆ ಬಳಗದ ವಿಚಾರಕ್ಕೆ ಬರೋದಾದ್ರೆ, ಸೊ ನಿಮ್ಮಷ್ಟೇ ಒಬ್ಬರು ನಿಮ್ಮ ಫೇವ್ ನಿಮ್ಮ ಫೇವ್ರೇಟು ಅಂದ್ರೆ ನಿಮ್ಮ ತುಂಬಾ ಆತ್ಮೀಯರು rakshak bullet. ಸೊ ಅವ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ? ಯಾಕೆಂದ್ರೆ ಕೆಲವರು ಅವ್ರ ಬಗ್ಗೆ ಕೆಲವರು ಪಾಸಿಟಿವ್ ಮಾತಾಡೋರು ಇದ್ದಾರೆ, ನೆಗೆಟಿವ್ ಮಾತಾಡೋರು ಇದ್ದಾರೆ. ಏನ್ ಅನ್ಸುತ್ತೆ ನಿಮ್ಗೆ?
ನಾನು rakshak bullet ಈಗಲ್ಲ, ನಾವು ಒಂದು ಐದು ವರ್ಷದಿಂದ ಸ್ನೇಹಿತರು. ಆವಾಗೂ ಅಷ್ಟೇ ಅಷ್ಟೇ ಅಭಿಮಾನ ಇಟ್ಕೊಂಡಿದ್ದಾರೆ ದರ್ಶನ್ ಸರ್ ಅವ್ರ ಮೇಲೆ. ಈಗಲೂ ಅದೇ ಅಭಿಮಾನ. ಅವರು ಮನೇಲಿ ರೂಮಲ್ಲಿ ನೋಡಿದ್ರೆ ದರ್ಶನ್ ಅವ್ರದ್ದು ಫೋಟೋ ಇದೆ. ಎಷ್ಟೋ ಜನ ನನ್ನ ಹತ್ರ ಬಂದು ಹೇಳಿರೋರು, ತುಂಬ ಜನ ಹೇಳಿದ್ರು ನನಗೆ, ಅವನು ಹೊರಟು
ಹ್ಮ್ ಹ್ಮ್
ಬಿಲ್ಡಪ್ ತಗೋತಾನೆ, ಆಮೇಲೆ ಹುಡುಗರನ್ನ ಇಟ್ಕೊಂಡ್ಬಿಟ್ಟು ಅವನ ಜೊತೆಯಲ್ಲಿ ಅವನೇ ದುಡ್ಡು ಕೊಟ್ಟಿದ್ದು ಮಾಡಿಸ್ತಾನಂತೆ ನಾನೆಲ್ಲ. ಏ ನೀನು ಯಾಕೆ ಅವ್ನು ನಾನು ಇದು ಮಾಡ್ತೀಯ ಅಂತ ಕೇಳೋರು ನನ್ನನ್ನು. ನಾನು ನಾನು ಹೀಗೆ ರೆಗ್ಯುಲರಾಗಿ ಫೋನ್ ಮಾಡಿ ಮಾತಾಡ್ತಿರ್ತೀವಿ. ನಾವು ಮಾತಾಡಿದ್ರೆ ಹೆಂಗೆ ಅಂದರೆ, ಮುಂಚೆ ಜಾಸ್ತಿ ಮಾತಾಡ್ತಿಲ್ಲ, ಒಂದು ಐದು ನಿಮಿಷ ಎರಡು ನಿಮಿಷ ಮಾತಾಡ್ತಿದ್ವಿ. ಈ ನಡುವೆ ಒನ್ ಅವರ್ ಎರಡು ಅವರ್ ಮಾತಾಡ್ತೀವಿ. ಜೊತೆಗೆ ರೀಸೆಂಟಾಗಿ ಅವ್ರ ಮನೇಲಿ ಒಂದು ಪೂಜೆ ಆಯಿತು, ಅದು ಮಾದೇಶ್ವರನ ಪೂಜೆ ಮಾಡಿಸಿದ್ರು ಮೊನ್ನೆ. ಆವಾಗ ನನಗೆ ಪರ್ಸ್ನಲ್ಲಾಗಿ ಕರೆದು ಹೋಗಿದ್ದೆ. ಆವತ್ತೇ ನನಗೆ ಮನುಷ್ಯ ಹೆಂಗೆ ಅಂತ ಗೊತ್ತಾಗಿದ್ದು ಅವಾಗಲೇ ನನಗೆ. ಎಷ್ಟೋ ಜನ ನನ್ನ ಹತ್ರ ಬಂದ್ಬಿಟ್ಟು, ಏಯ್ ಅವ್ನು ಬಿಲ್ಡಪ್ ತಗೋತಾನೆ, ಅವ್ನು ಹಂಗೆ ಇವ್ನು ಹಿಂಗೆ, ಹೊರಟು ಮನುಷ್ಯ, ವ್ಯಾಲ್ಯೂನೇ ಕೊಡಲ್ಲ ಯಾರಿಗೂ ಅಂತ ಅಂದವನು. ನಾವೀಗ ಹೆಂಗೆ ಅಂದರೆ ಅಷ್ಟು ಮೃದು ಮನಸ್ಸು ಯಾರಿಗೆ ರಕ್ಷಕಕ್ಕೆ. ಎಷ್ಟೋ ಜನ ನೆಗೆಟಿವ್ ಟ್ರೋಲ್ ಮಾಡ್ತಾರೆ, ಎಲ್ಲ ಮಾಡ್ತಿದ್ರು ಮುಂಚೆ. ಬಟ್ ಇವಾಗ ಪಾಸಿಟಿವ್ ಆಗಿದೆ ಈ ಶೋ ಬಂದಮೇಲೆ. ನಾನು ದಿನ ಫೋನ್ ಮಾಡಿ ಹೇಳ್ತೀನಿ ರಕ್ಷಕ್ಗೆ, ಸಖತ್ ಗುರು ನೀನು ಅಂದರೆ ಯಾವುದೇ ಕೆಲಸ ಮಾಡಿದ್ರು ನಿಯತ್ತಾಗಿ ಮಾಡ್ತಾನೆ ಒಂದು. ಎರಡನೇದು ಅಂದರೆ ಫ್ರೆಂಡಾಗಿ ಮಾತಾಡ್ತಾ ಇಲ್ಲ, ಇಲ್ಲ ಗೊತ್ತಿರೋನು ಅಂತ ಮಾತಾಡ್ತಾ ಇಲ್ಲ, ರಿಯಲ್ ಫ್ಯಾಕ್ಟ್ ಇದು. ಎಷ್ಟೋ ಜನಗಳಿಗೆ ಗೊತ್ತಿಲ್ಲ, ಎಷ್ಟೋ ಜನಕ್ಕೆ ಅವ್ನ ಮೃದು ಸ್ವಭಾವ ಗೊತ್ತೇ ಇಲ್ಲ. ಅವನ್ನ ಸರ್ ಹೆಂಗೆ ಯೂಸ್ ಮಾಡ್ಕೊಂತಾರೆ ಆ ಥರ ಇರ್ತಾನೆ ಅವನು ಅಷ್ಟೇ. ಅವನು ಪಾಸಿಟಿವ್ ಆಗಿದ್ರೆ ಪಾಸಿಟಿವ್ ಆಗಿರ್ತಾನೆ, ನೆಗೆಟಿವ್ ಆಗಿದ್ರೆ ನೆಗೆಟಿವ್ ಆಗಿರ್ತಾನೆ. ಸೊ ಆ ಥರ ನಾವು ಒಂದು ಎರಡು ಅವರ್ ಮೊನ್ನೆಲ್ಲ ಮಾತಾಡ್ತಿದ್ದೆ. ಅವನು ಅಷ್ಟೇ, ದೇವ್ರು ಭಾಳ ಭಕ್ತ, ದೇವರು ಅಂದರೆ ಫಸ್ಟ್ ಭಕ್ತ ಅವನು. ಅಷ್ಟು ಪೂಜೆ ಗೀಜೆ ಆರು ಏಳು ವರ್ಷದಿಂದ ಪೂಜೆ ಮಾಡಿರ್ಲಿಲ್ಲ ಅಂತ ಮೊನ್ನೆ ಹತ್ಕೊಂಬಿಟ್ಟ ಮನೇಲಿ, ಅಂದರೆ ಅವ್ರ ತಂದೆ ನೆನಪಾದರು ಅಂತ.
ಹ್ಮ್ ಹ್ಮ್
ನಾನು ಪೂಜೆ ಎಲ್ಲ ಮಾಡಿಸ್ತಾಯಿದ್ರು, ಭಜನೆ ಮಾಡ್ತಾಯಿದ್ದಾರೆ ಮನೆಯಲ್ಲಿ. ಹೋಗ ಮೂಲೆಯಲ್ಲಿ ಅಲ್ಲಿ ಹತ್ತು ಬಿಟ್ಟಿದ್ದ. ನಾನು ಯಾಕೆ ಗುರು ಏನಾಯಿತು ಅಂದ್ಬಿಟ್ಟು ನಾನು ಸಮಾಧಾನ ಮಾಡ್ತಾಯಿದ್ದೆ. ಇಲ್ಲ ಇಲ್ಲ, ನಮ್ಮ ಅಪ್ಪ ನೆನಪಾಗ್ಬಿಡ್ತು, ಪ್ರತಿ ವರ್ಷ ನಮ್ಮ ಅಪ್ಪ ಅಜ್ಜಿ ಇರೋರು ಪೂಜೆಗೆ, ಇವಾಗ ಯಾರೂ ಇಲ್ಲ ಅಂತ ಕಣ್ಣ ನೀರು ಹಾಕೊಂಬಿಟ್ಟ. ಅಂದರೆ ಎಷ್ಟೋ ಜನ ಅವನ್ನ ಹೊರಗಡೆ ಇವನು ಬರೀ ಡೈಲಾಗ್ಗಳು ಹೇಳ್ತಾನೆ ಗತ್ತಾಗಿ ಹಂಗೆ ಅಂತ ಅನ್ನೋ, ಅವನದಲ್ಲೂ ಒಂದು ಮೃದು ಸ್ವಭಾವ ಇದೆ ಅಂತ ಅವನು ಕಣ್ಣಲ್ಲಿ ಎರಡು ನೀರು ಹಾಕ್ಕೊಂಡಾಗ ನಮಗೆ ನನಗೆ ರಿಯಲ್ ರಿಯಲ್ ಆಗಿ ಅವನು ನೋಡಿದ್ದೆ ಅಲ್ಲಿ. ಅವಾಗ ಎರಡು ಮೊನ್ನೆ ಫೋನ್ ಮಾಡಿದಾಗ್ಲೂ ಗುರು, ಅವ್ನು ಮಾತಾಡಿದ್ರೆ ನಾನು ಗುರು ಅಂತ ಮಾತಾಡ್ತಾನೆ. ಗುರು ಏನನ ಆಗಲಿ ನಾವು ಯಾವತ್ತೂ ದರ್ಶನ್ ಅವ್ರನ್ನ ಬಿಡ ಬಿಡ್ಕೊಡೋ ಸೀನೇ ಇಲ್ಲ ಅಂತ.
ಅವ್ರು ಏನಾರ ಮಾಡಲಿ, ಬಿಟ್ಕೊಡೋ ಸೀನೇ ಇಲ್ಲ ಅಂತ. ಸೊ ಅವನಿಗೂ ಅಷ್ಟೇ ಅಷ್ಟು ಪ್ರೀತಿ. ಮೊನ್ನೆ ರಿಯಾಲಿಟಿ ಶೋಲು ಗದ್ದೆ ಡೈರೆಕ್ಟಾಗಿ ಹೇಳ್ದ ಅವನು, ನಾನು ದರ್ಶನ್ ಫ್ಯಾನು ಅಂತ ಡೈರೆಕ್ಟಾಗಿ ಹೇಳ್ದ.
ಹೌದು.
ಈ ರಚಿತಾ ರಾಮ್ ಅವ್ರಿಗೆ ನಾನು ಡೈರೆಕ್ಟು ದರ್ಶನ್ ಅವರು ನನಗೆ ರಚಿತಾ ರಾಮ್ ಅವ್ರು ಹೀರೋನ್ ಅಂದ್ರೆ ಡೈರೆಕ್ಟಾಗಿ ಹೇಳ್ದ. ಅವ್ನು ಡೈರೆಕ್ಟಾಗಿ ಹೇಳ್ತಾನೆ, ಯಾಕಂದರೆ ಅವ್ನು ಇರೋದನ್ನ ಡೈರೆಕ್ಟಾಗಿ ಹೇಳ್ತಾನೆ. ಯಾರು ಕೆಲವ್ರಿಗೆ ಬೇಜಾರಾಗ್ಬೋದು, ಕೆಲವ್ರಿಗೆ ಕೋಪ ಬರ್ಬೋದು, ಇವ್ನು ಹಂಗೆ ಹಿಂಗೆ ಅಂತ. ಬಟ್ ಇವಾಗ ಪಾಸಿಟಿವ್ ಆಗಿ ಹೋಗ್ತದೇನೆ. ನಾನು ಮೊನ್ನೆ ಅದನ್ನೇ ಹೇಳಿದೆ, ಗುರು ನೀಟಾಗಿ ಹೋಗ್ತೈತೆ ಈಗ, ಇದನ್ನೇ ಕಂಟಿನ್ಯೂ ಮಾಡು ಅಂತ ಹೇಳಿದ್ದೀನಿ. ಇವತ್ತಿಗೂ ನನ್ನ ಅವನ ಬಾಂಧವ್ಯ ಹೆಂಗೆ ಅಂದರೆ, ದಿನ ಈಗ ಮನೆ ದೇವ್ರಿಗೆ, ಅವ್ರ ಮನೆ ದೇವ್ರಿಗೂ ಮೊನ್ನೆ ಕರ್ಕೊಂಡೋಗಿದ್ರು ನನ್ನನ್ನು ಅವ್ರ ಮನೆ ದೇವ್ರಿಗೆ ನೆಲಮಂಗ್ಲದಲ್ಲಿ. ಅಷ್ಟು ವಿಶ್ವಾಸ ಪ್ರೀತಿಯಿಂದ ಹಿಡಿದು rakshak bullet ನೀವು ಅಂದ್ಕೊಂಡಾಗ, ನಾನು ಎಲ್ರಿಗೂ ಹೇಳೋಕ್ಕೆ ಇಷ್ಟಪಡ್ತೀನಿ ಆಡಿಯನ್ಸ್ಗೆ, ನೀವು ಅಂದ್ಕೊಂಡಾಗ ಅವನು ಇಲ್ಲ rakshak bullet. ನೀವು ಅವ್ರನ್ನ ಡೈರೆಕ್ಟಾಗಿ ಮೀಟ್ ಮಾಡಿ ಅವ್ರ ಹತ್ರ ಮಾತಾಡದೆ ಮನೇಲಿ ಊಟ ಮಾಡಿಸೇ ಕಳ್ಸೋದು ನಾವು.
ಇಲ್ಲ, ಆಕ್ಚುಲಿ ನೀವು ಹೇಳಿದಾಗ ನನಗೆ ನೀವೇನ್ ಅಂದ್ಕೊಂಡಿದ್ರು ಅಂದ್ರೆ, ಸ್ಟಾರ್ಟಿಂಗ್ ಜನ ಏನ್ ಅಂದ್ಕೊಂಡಿದ್ರು, rakshak bullet ಅಂದ ತಕ್ಷಣನೇ ರಗಡ್ಡು, ಆಮೇಲೆ ಸಿಕ್ಕಾಪಟ್ಟೆ ಬಿಲ್ಡಪ್ ರಾಜ, ಅಥವಾ ಸುಮ್ಮನೆ ಸಿಕ್ಕಾಪಟ್ಟೆ ಹುಡುಗರು ಹಿಡ್ಕೊಂಡು ನಾನು ಸೂಪರ್ ಸ್ಟಾರ್ ಅಂತೆಲ್ಲ ಹೇಳ್ಕೊಂಡು ಓಡಾಡ್ತಾನೆ, ಈ ತರ ಎಲ್ಲ ನೆಗೆಟಿವ್ ಅವ್ರ ಯಾಕಂದ್ರೆ ಅವ್ರ ಡೈಲಾಗ್ ಹೇಳೋ ಡೈಲಾಗಿಂದ ಈ ತರ ನೆಗೆಟಿವ್ ಇದೆ.
ಹೌದು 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 ಹೌದು.
ಬಟ್ ನಾವು ಮೊನ್ನೆ ಅವರು ಒಂದು ಫಂಕ್ಷನ್, ಅವ್ರ ಅಮ್ಮನ ಬರ್ತಡೇಗೆ ಅವ್ರ ಅಮ್ಮಂಗೆ ಗೊತ್ತಿಲ್ದಂಗೆ ಬರ್ತಡೇ ಸೆಲೆಬ್ರೇಟ್ ಮಾಡಿದ್ರು ಯಾರು, ರಕ್ಷಕ್ ಅವರು.
ಹ್ಞೂ
ಆ ವ್ಯಕ್ತಿ ಎಷ್ಟು ಡೌನ್ ಟು ಅರ್ತ್ ಅಂತಂದ್ರೆ, ನಾವು ಒಂದ್ ಮೂರ್ನಾಲ್ಕು ಜನ ಮೀಡಿಯಾದವ್ರು ಹೋಗಿದ್ವಿ. ಬಟ್ ಮೀಡಿಯಾದವರು ಅಷ್ಟೇ ಅಲ್ಲ, ಬೇರೆ ಹುಡುಗರು ತುಂಬಾ ಚೆನ್ನಾಗಿ ಗೌರವ ಕೊಟ್ರು.
ಎಲ್ರಿಗೂ ಗೌರವ ಕೊಡ್ತಾರೆ, ಸಖತ್ ಗೌರವ ಕೊಡ್ತಾರೆ.
ಆ, ಊಟ ಅಣ್ಣ, ಅಣ್ಣ ಊಟ ಚೆನ್ನಾಯ್ತಾ ಅಣ್ಣ, ಇದು ಅಣ್ಣ ರೈಸ್ ಹಾಕ್ಸ್ಕೊತೀರಾ, ಚಿಕನ್ ಪೀಸ್ ಹಾಕ್ಸ್ಕೊತೀರಾ, ತುಂಬಾ ಅದ್ಭುತ. ನಾವು ಅಂದ್ಕೊಂಡ್ವಿ, ಯಪ್ಪ ಈ ವ್ಯಕ್ತಿನ ನಾವು ಟಿವಿಲಿ ಅಥವಾ ಕ್ಯಾಮ್ರಾದಲ್ಲಿ ನೋಡಿದಾಗ ಈ ವ್ಯಕ್ತಿ ಕಾಣೋದೇ ಬೇರೆ, ಬಟ್ ರಿಯಲ್ ಲೈಫಲ್ಲಿ ವ್ಯಕ್ತಿ ಕಾಣೋದೇ ಬೇರೆ ಅಂತ.
ಬೇರೆನೆ ಸರ್, ವ್ಯಕ್ತಿ ಬೇರೆನೆ. ಮೊನ್ನೆ
ನೀವು ಈಗ ನೀವ್ ಹೇಳೋದು ನಾನು ನಾನು ಒಪ್ಕೋತೀನಿ, ಯಾಕಂದ್ರೆ ನಾವು ಪ್ರಾಕ್ಟಿಕಲಿ ನಾವು ಅನುಭವಿಸಿದ್ವಿ.
ಅದು ವ್ಯಕ್ತಿ ಅದೇ ನೀವು ನೋಡಿರ್ತೀರ, ಇವಾಗ ಎಷ್ಟೋ ಜನ ನೋಡಿರಲ್ಲ ಅವ್ರ ಬಗ್ಗೆ, ಏನೇನೋ ಆಗ್ತಿರ್ತಾರೆ, ಏನೇನೋ ನೆಗೆಟಿವ್ ಆಗಿ ಮಾತಾಡ್ತಿರ್ತಾರೆ. ಸೊ ಅದಕ್ಕೋಸ್ಕರ ಅವನು ಅವ್ನ ನನ್ನ ವ್ಯಕ್ತಿತ್ವ ನೋಡ್ಬಿಟ್ಟು ಅವನ್ನ ಮೀಟ್ ಮಾಡಿದ್ಮೇಲೆ ಅವನ್ನ ಗುರ್ತಿಡಿಬೇಕು, ಅವ್ನು ಹೆಂಗೆ ಏನು ಅಂದ್ಬಿಟ್ಟು.
ಇದು ಇದನ್ನೆಲ್ಲ ನೋಡಿದಾಗ ನನಗೆ ಒಂದು ವಿಚಾರ ಏನನ್ಸುತ್ತೆ ಅಂದ್ರೆ, ಯಾವುದೇ ಒಬ್ಬ ವ್ಯಕ್ತಿನ ಒಂದು ಕ್ಯಾಮ್ರಾ ಮುಂದೆ ಅಥವಾ ಒಂದು ಟಿವಿ ಮುಂದೆ ನೋಡಿ ನಾವು ಜಡ್ಜ್ ಮಾಡೋಕ್ಕಾಗಲ್ಲ.
ಆಗಲ್ಲ,
ಯಾಕಂದ್ರೆ ನಾನ್ ಜಡ್ಜ್ ಮಾಡಿದ್ದು ಅದೇ ಥರನೇ, ಅಂದ್ರೆ ಏನೋ ಬಿಲ್ಡಪ್ ಕೊಡ್ತಾ ವ್ಯಕ್ತಿ ಸುಮ್ಮನೆ ಬಿಲ್ಡಪ್ ರಾಜ ಏನೋ ಅಂತ ಆ ಥರ. ಬಟ್ ಅದು ರಿಯಲ್ ಆಗಿ ಗೊತ್ತಾಯ್ತು ರಿಯಲ್ ನೋಡಿದಾಗ. ಸೊ ಈಗ ನೀವ್ ಹೇಳ್ತಾರಲ್ಲ ಡಿ ಬಾಸ್ನ ನಾನು ಹತ್ರದಿಂದ ನೋಡಿದೀನಿ ಅಂತ, ಸೊ ಹಂಗೆ ಯಾವುದೋ ಒಬ್ಬ ವ್ಯಕ್ತಿನ ಹತ್ರದಿಂದ ನೋಡಿದಾಗ ಅಷ್ಟೇ ಅವರ ರಿಯಲ್ ವ್ಯಕ್ತಿತ್ವ ಗೊತ್ತಾಗಂಥದ್ದು.
ಗೊತ್ತಾಗೋದು. ಆಮೇಲೆ
ನಾವು ಎಲ್ಲೋ ಯಾರೋ ಹೇಳಿದ್ದನ್ನ ಕೇಳಿದ್ದನ್ನ ಕೇಳಿಸ್ಕೊಂಡು ನಾವು ವ್ಯಕ್ತಿನ ಜಡ್ಜ್ ಮಾಡೋದು ತಪ್ಪು ಅಂತ ನನ್ನ ಅಭಿಪ್ರಾಯ.
ನನಗೂ ಅನಿಸಿದ್ದು ಅದೇ ಸರ್. ತುಂಬ ಜನ ನನಗೆ ಫೋನ್ ಮಾಡಿ ಹೇಳೋರೆ, ಅದು ಮಾಡೋರೆ, ನಾನು ಯಾವುದಕ್ಕೂ ತಲೆ ಹಾಕಲಿಲ್ಲ. ಯಾಕಂದರೆ ಈ ಮನುಷ್ಯನ ನಾನು ಡೈರೆಕ್ಟಾಗಿ ಮೀಟ್ ಆಡಿ ನಾವೆಲ್ಲ ಜೊತೆಗೆ ಹೋದಾಗ ಮಾತಾಡಿದಾಗ, ಏ ಈ ಹುಡುಗ ಇಷ್ಟು ಸಾಫ್ಟಾ, ಇವ್ರು ಹೇಳಿದ್ದೇ ಬೇರೆ, ಇಲ್ಲಿ ಆಗ್ತಿರೋದೇ ಬೇರೆ ಅಲ್ವಾ ಅಂತ ನನಗನ್ನಿಸ್ತು. ಅವತ್ತಿಂದ ಇವತ್ತವರೆಗೂ ಚೆನ್ನಾಗೇ ಇದ್ದೀವಿ, ನೀಟಾಗಿ ಮಾತಾಡ್ತೀವಿ, ದಿನ ಫೋನ್ ಮಾಡಿ ಮಾತಾಡ್ತೀವಿ. ಮೊನ್ನೆ ಊಟಕ್ಕೆ ಕೂತ್ಕೊಂಡಾಗ ಪಾಪ ಲಾಸ್ಟಲ್ಲಿ ಊಟ ಮಾಡ್ದ, ನಮ್ಮನ್ನೆಲ್ಲರಿಗೂ ಊಟ ಮಾಡಿಸಿ ಕೊನೆಯಲ್ಲಿ ಗುರು ಬಾ ಗುರು ಪಕ್ಕದಲ್ಲಿ ಕುತ್ಕೊಂಡು ಊಟ ಮಾಡೋದೇ, ಫಸ್ಟ್ ನೀನು ಮಾಡು ಗುರು, ಆಮೇಲೆ ನಾನು ಮಾಡ್ತೀನಿ ಅಂದ್ಬಿಟ್ಟು ಲಾಸ್ಟಲ್ಲಿ ಕುತ್ಕೊಂಡು ಗುರು ಬಡಿಸ್ಗುರು ಇವಾಗ ಅಂತ
ಹ್ಮ್ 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 ಕರೆಕ್ಟ್ ಕರೆಕ್ಟ್ ನಿಜವಾಗ್ಲು ನಿಜವಾಗ್ಲು ಒಪ್ ಇದು ಇದು ಒಪ್ಕೋತೀನಿ, ಈಗ ನನಗೆ ಅನುಭವ ಆಗಿದೆ ಇದು.
ಲಾಸ್ಟಲ್ಲಿ ಒಬ್ಬನೇ ಕುತ್ಕೊಂಡು ನನಗೆ ಗುರು ಒಂಚೂರು ಬಡಿಸು ಅಂದ. ಆವಾಗ ನನಗೆ ಏನು ಗುರು ನೀನು ಹಿಂಗೆ ಅಂತಂದೆ, ನಾನು ಇರೋದೇ ಹಿಂಗೆ ಅಪ್ಪ, ನಾನು ಸಿಂಪಲ್ ಮನುಷ್ಯ, ನಾನು ಇರೋದೇ ಹಿಂಗೆ ಅಂದ. ಸೂಪರ್ ಗುರು, ನಾನು ನಿನ್ನ ಏನೋ ಅಂದ್ಕೊಂಡಿದ್ದೆ, ಯಾರ್ಯಾರೋ ಏನೇನೋ ಅಂದಿದ್ರು, ಬಟ್ ಈಗ ಗೊತ್ತಾಗ್ತು ನನಗೆ ನೀನು ಏನೋ ಅಂದ್ಬಿಟ್ಟು ಅಂದ್ಬಿಟ್ಟು ಅವಾಗ ಅನ್ನಿಸ್ತು.
ನಿಜವಾಗ್ಲೂ ಸೂಪರ್ ವ್ಯಕ್ತಿ Rakshak ಬುಲೆಟ್ ಅವರೇ, ನೀವೇನಾದ್ರು ಈ ವಿಡಿಯೋ ನೋಡ್ತಾ ಇದ್ರೆ ರಿಯಲ್ ಆಗಿ ನನ್ನ ಕಡೆಯಿಂದ ನಿಮ್ಗೆ ಒಂದು thanks ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಅವತ್ತು ನಾವು ಒಂದು ಮೂರ್ನಾಲ್ಕು ಜನ ಬಂದಿದ್ವಿ, ತುಂಬಾ ಅದ್ಭುತವಾಗಿ ತುಂಬಾ ಅದ್ಭುತವಾಗಿ ಟ್ರೀಟ್ ಮಾಡಿದ್ರಿ. ನಾವು ನನ್ನನ್ನು ಒಬ್ಬನ ಟ್ರೀಟ್ ಮಾಡೋದಿತ್ತಲ್ಲ, ನೀವೆಲ್ಲರೂ ನೋಡ್ಕೊಂಡಿದ್ ರೀತಿ ನೋಡಿ ತುಂಬಾ ಇಷ್ಟ ಆಯ್ತು. ಬೇರೆ ಜನ ಏನಾದ್ರು ಮಾತಾಡ್ಕೊಳ್ಳಿ, ನನ್ನ ಕಡೆಯಿಂದ ತುಂಬಾ ತುಂಬಾ thanks. ಅವತ್ತು ನೀವು ನಿಮ್ಮ ಅಮ್ಮನ ಬರ್ತಡೇನ ಆಚರಿಸಿದಾಗ ನಾವೆಲ್ಲ ಬಂದಿದ್ವಿ. ನೀವು ನೆನಪು ನನ್ನ ವಿಡಿಯೋ ನೋಡೋದು ನೆನಪು ಮಾಡ್ಕೋತೀರ ಅನ್ಸುತ್ತೆ. ತುಂಬಾ thanks. ಯಾಕಂದ್ರೆ ನಾನು ಈ ಮುಖಾಂತರ thanks ಹೇಳಕ್ ಇಷ್ಟಪಡ್ತೀನಿ. ನೀವು ಹೇಳೋದು ನನಗೆ ನೆನಪಾಯ್ತು.
ಇಲ್ಲ, ಆಬ್ವಿಯಸ್ಲಿ
ರಿಯಲಿ ಗ್ರೇಟ್ ಪರ್ಸನ್ ಅಷ್ಟೇ, ನಾ ಅದಕ್ಕಿಂತ ಇನ್ನೇನು ಹೇಳಕ್ಕಾಗಲ್ಲ ಅಷ್ಟೇ.
ಸಖತ್ತು ಒಳ್ಳೆ ಮನುಷ್ಯ ಗುರು. ನೀನು ಸಕ್ಕತ್ತಾಗಿರ್ಬೇಕು ಯಾವಾಗಲೂ, ಖುಷಿ ಖುಷಿಯಾಗಿರ್ಬೇಕು. ಏನು ಅಂದರೆ ಇವಾಗ ಓಡ್ತಾ ಇದೆ ಬಜಾರ್ ನಿಂದು, ಓಡಿಸು ಹಿಂಗೆ ಮುಂದಕ್ಕೆ. ಏನೋ ಆ ಕುದುರೆ ಹೆಂಗೆ ಹೋಗುತ್ತೆ, ಕುದುರೆ ಹೆಂಗೆ ಓಡುತ್ತೋ ಅದೇ ಥರ ನೀನು ಹೋಗ್ತಾನೆ ಇರುತ್ತೆ ಲೈಫ್ ಲಾಂಗ್.
ಓಡ್ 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 ಓಡುವಾಗ ಓಡ್ತಾ ಇರ್ಲಿ.
ಯಾಕಂದರೆ ನಿನ್ನ ಸ್ವಭಾವನೇ ನಿನ್ನನ್ನು ಕಾಪಾಡುತ್ತೆ, ನಿನ್ನ ನಿನ್ನ ವ್ಯಕ್ತಿತ್ವನೇ ನಿನ್ನನ್ನು ಕಾಪಾಡೋ, ನಿನ್ನ ದಾನ ಧರ್ಮನೇ ನಿನ್ನನ್ನು ಕಾಪಾಡುತ್ತೆ. ಅಂದರೆ ಅದು ಅವ್ರ ತಾಯಿನ ಅಷ್ಟು ಪ್ರೀತಿ ಮಾಡ್ತಾರೆ ಅವರು, ಫ್ಯಾಮಿಲಿನ ಅಷ್ಟು ಪ್ರೀತಿ ಮಾಡ್ತಾರೆ.
ರಿಯಲಿ ರಿಯಲಿ ಹೌದು.
ಸರ್ ಯಾವಾಗಲೇ ನಾನು ಫೋನ್ ಮಾಡಿದ್ರೆ ಎಲ್ಲಿದ್ಯಾ ಗುರು ಅಂತಂದರೆ ನನ್ನ ಫ್ಯಾಮಿಲಿ ಜೊತೆ ಇದ್ದೀನಿ ಅಂತಾನೆ. ಅದೊಂದು ಖುಷಿ ವಿಚಾರ. ಅವನೆಲ್ಲೂ ಹೋಗಲ್ಲ ಬೇರೆ ಕಡೆ, ಪಾರ್ಟಿ ಗೀಟಿ ಅವೆಲ್ಲ ಇಲ್ಲ, ಅಭ್ಯಾಸನೂ ಇಲ್ಲ, ಏನು. ಫ್ಯಾಮಿಲಿಗೆ ಫಸ್ಟ್ ಪ್ರಿಫರೆನ್ಸ್.
ಆ ವ್ಯಕ್ತಿ ನೋಡಿದಾಗ ಈ ಹುಡುಗಂಗೆ ಏನ್ ಜವಾಬ್ದಾರಿ ಐತಪ್ಪ, ಈ ನಿಜವಾಗ್ಲೂ ಇವ್ರ ಅಪ್ಪ ಇವ್ರ ಅಮ್ಮನ್ ನೋಡ್ಕೋತಾರ ಇವರು ಅನ್ನೋ ತರನೇ ಕಾಣೋದು ಅವ್ರು ಅವ್ರು ನೋಡಿದ್ರೆ. But brother really great actually. ನೀವು ಯಾಕಂದ್ರೆ ನೀವು ನಿಮ್ಮ ಅಮ್ಮನ್ನ ಕರ್ಕೊಂಡ್ ಬಂದಿದ್ ರೀತಿ, ಯಾಕಂದ್ರೆ ನಾನು ನೋಡಿದೆ ಅಲ್ಲಿ ಬರ್ತ್ಡೇ ಸೆಲೆಬ್ರೇಷನ್ ಎಲ್ಲ ಮಾಡ್ಕೊಂಡ್ರು. ಅವ್ರ ತಾಯಿ ಗೊತ್ತಿಲ್ಲ ಈ ಲೆವೆಲ್ಗೆ ಸೆಲೆಬ್ರೇಟ್ ಮಾಡ್ತಾವ್ರೆ ಅಂತ. ಸೊ ನಾವಲ್ಲಿ ನಾವೆಲ್ಲ ಸೇರಿದ್ವಿ, ಅವ್ರಿಗೆ ಗೊತ್ತಿರೋರ್ನೆಲ್ಲ ಸೇರಿಸಿದ್ದಾರೆ. ಪ್ರಥಮ ಅವ್ರು ಬಂದಿದ್ರು, ಎಲ್ಲರನ್ನೂ ಕರ್ಸಿದ್ರು. ಅವ್ರ ಅಮ್ಮ ಸುಮ್ಮನೆ ಬರ್ತಾರೆ, ಏನೋ ಮಾಮೂಲಿ ನನ್ನ ಮಗ ಏನೋ ಒಂದು ಕೇಕ್ ತಂದಿರ್ಬೋದು, ಏನೋ ಕಟ್ ಮಾಡ್ತಾ ಇರ್ಬೋದು, ನನ್ನ ಬರ್ತಡೇ ಅಲ್ವಾ ಅಂತ ಮಾಮೂಲಿ ಬರ್ತಾರೆ. ಇಲ್ಲಿ ಬಂದು ನೋಡಿದ್ರೆ ಅವ್ರಿಗೆ ಗೊತ್ತಿಲ್ಲದೆ ಅವ್ರ ನೆಂಟರುಗಳು ಸಹ ಬಂದಿದ್ದಾರೆ. ಅಂದ್ರೆ ಅವ್ರ ತಾಯಿ ಯಾರಿದಾರೋ ಅವರ ಸಂಬಂಧಿಗಳೆಲ್ಲ ಬಂದಿದ್ದಾರೆ. ಅವ್ರು ಬಂತದೇ ಸಡನ್ ಆಗಿ ಸ್ವಲ್ಪ ಭಾವುಕರಾದ್ರು. ಆ ವಿಡಿಯೋ ನಾವು ನೋಡಿದ್ವಿ ಎಷ್ಟು
ಇಲ್ಲ, ಅವರು ಯಾಕಂದರೆ ಅವ್ರಿಗೆ ತುಂಬ ಭಾವುಕರಾಗ್ಬಿಡ್ತಾರೆ ಕೆಲವು ಟೈಮಲ್ಲಿ. ಅವನಿಗೆ ಅವನಿಗೆ ಗೊತ್ತಾಗಲ್ಲ, ಭಾವುಕ ಆಗೋದು ಅವನಿಗೆ ಗೊತ್ತಾಗಲ್ಲ.
ಅಲ್ಲ, ಅವರಮ್ಮ ಅವರಮ್ಮ ಭಾವುಕ ಆದ್ರು, ಯಾಕೆಂದ್ರೆ ಮಗ ಈ ಲೆವೆಲ್ಗೆ ಅರೇಂಜ್ ಮಾಡಿದ್ರಲ್ಲ ಅಂತ.
ಹೌದು, ಅವ್ರ ತಾಯಿನೂ ಅಷ್ಟೇ, ಅವ್ರ ತಾಯಿನೂ ಅಷ್ಟೇ ಅಷ್ಟೇ ಪ್ರೀತಿ ಇಟ್ಕೊಂಡಿದ್ದಾರೆ ಮಗನ ಮೇಲೆ.
ಸೊ ನಿಜವಾಗ್ಲೂ ಫ್ಯಾಮಿಲಿ ತುಂಬಾ ಚೆನ್ನಾಗಿ ನೋಡ್ಕೋತಾರೆ.
ಯಾಕಂದರೆ ಮಗನೇ ಅಲ್ವಾ ಈಗ ಆಧಾರ ಸ್ತಂಭ ಮಗ ಒಬ್ಬನೇ.
ಹೌದು ಹೌದು,
ಸೊ ಅವನ ಮೇಲೆ ಜಾಸ್ತಿ ಹೋಪ್ಸು ಇಟ್ಕೊಂಡಿದ್ದಾರೆ. ನನ್ನ ಮಗ ಕಷ್ಟಪಟ್ಟು ದುಡಿತಾ ಇದ್ದಾನೆ, ಮಾಡ್ತಾ ಇದ್ದಾನೆ. ಸರ್ ಎಷ್ಟೋ ಜನ ಏನೇನೋ ಮಾತಾಡ್ಕೊತಾರೆ, ಬಟ್ ಅವ್ನು ಕಷ್ಟಪಟ್ಟು ದುಡ್ ದುಡಿದು ಅವನೆಲ್ಲ ಮಾಡ್ತಾವನು ಇವಾಗ. ಅಂದರೆ ಈ ವಯಸ್ಸಿಗೆ ಯಾರೂ ಮಾಡೋಕ್ಕಾಗಲ್ಲ. ಆ ವಯಸ್ಸಿಗೆ ನಾನು ಮೊನ್ನೆ ಮಾತಾಡ್ತಾ ಇದ್ದೆ.
ಗ್ರೇಟ್ ಗ್ರೇಟ್. ಯಾಕೆಂದ್ರೆ ಅವರು ಪ್ರಕಾಶ್ ಬುಲೆಟ್ ಪ್ರಕಾಶ್ ಸರ್, ನಾವು ಅವ್ರನ್ನ ತೆರೆ ಮೇಲೆ ಅಷ್ಟೇ ನೋಡಿದ್ದು, ರಿಯಲ್ ಆಗಂತೂ ನೋಡೋಕ್ಕಾಗಿಲ್ಲ.
ಹೌದು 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 ಹೌದು
ಬಟ್ ಅವ್ರ ಮಗುನ ನೋಡಿದ್ವಲ್ಲ, ರಿಯಲಿ ಗ್ರೇಟ್ ಆಕ್ಚುಲಿ. ನನಗೆ ಒಂಥರ ಬಹಳ ಖುಷಿ ಆಯ್ತು. ಒಬ್ಬ ಕಾಮಿಡಿಯನ್ನು ಇಡೀ ಕರ್ನಾಟಕನ ರಂಜಿಸ್ತಾ ಇದ್ರು, ಅಂತವರ ಒಬ್ಬ ಮಗ ತುಂಬಾ ಅದ್ಭುತವಾಗಿ ಒಂದು ಲೈಫ್ ಸ್ಟೈಲ್ ಮಾಡ್ತಾವ್ರೆ. ಮತ್ತೆ ಅಷ್ಟೇ ಕಾನ್ಫಿಡೆಂಟ್ ಆಗಿ ಯಾವುದೇ ಸಪೋರ್ಟ್ ಇಲ್ದಾನೆ ಈ ಚಿಕ್ಕ ಏಜ್ ಅಲ್ಲಿ ಲೈಫ್ ಲೀಡ್ ಮಾಡ್ತಾರೆ.
ಹೌದು.
ಸೊ ಒಂದು ಒಳ್ಳೆ ಒಳ್ಳೆ ಇದು ಹೇಳ್ಬೋದು ಅವ್ರಿಗೆ.
ಫ್ಯಾನ್ ಫಾಲೋವರ್ಸು ಹಂಗೆ ಇದೆ ಇವಾಗ. ಅವನಿಗೆ ಅವನದು ಒಂದು ವೀಡಿಯೋ ಹಾಕಿದ್ರೆ ಅವನದು ವೈರಲ್ ಆಗುತ್ತೆ ಇವಾಗ.
ಯಾರ್ದು ವೈರಲ್ ಆಗುತ್ತಿಲ್ಲೋ ಗೊತ್ತಿಲ್ಲ. ಅವನು ರಕ್ಷಕ್ ಒಂದು ವಿಡಿಯೋ ಹಾಕಿದ್ರೆ ವೈರಲ್ ಹೋಗ್ತಾರೆ, ಟ್ರೆಂಡಿಂಗ್ ಅಂತೂ ಇರ್ತಾನೆ ಅವನು.
ಟ್ರೆಂಡಿಂಗ್ ಟ್ರೆಂಡಿಂಗ್ ಅಲ್ಲಂತೂ ಇರ್ತಾರೆ. ಹೌದು.
ಅವ್ನು ಅದನ್ನೇ ಹೇಳೋದು, ಬ್ರೋ ಪ್ಲಸ್ ಪಾಸಿಟಿವ್ ನೆಗೆಟಿವ್ ಹಾಕೊಂಡು ಟ್ರೆಂಡಿಂಗಲ್ಲಿ ಇರ್ತೀನ ಅಂತ ನಾನು. ಅಂದರೆ ಅದೊಂದು ಓಪನ್ ಆಗಿ ಮಾತಾಡ್ತಾನೆ ಅಷ್ಟೇ. ಅದೊಂದು ನಮಗೆ ಹಾರ್ಟ್ಫುಲ್ಲಿ ಖುಷಿ ನನಗೆ. ಅದೇ ರಕ್ಷಕ್ ಅಂದರೆ ಭಾಳ ಖುಷಿ, ಪ್ರೀತಿ.
Thank you ಸ್ನೇಹಿತರೆ. ಈಗ ಓವರ್ ಆಲ್ ಸುಪ್ರೀತ್ ಗಾಂಧಾರ್ ಅವರು ನಮ್ಮ ಜೊತೆ ಒಂದಷ್ಟು ಸಮಯನ ಕಳೆದ್ರು, ಅವರ ಎಕ್ಸ್ಪೀರಿಯನ್ಸ್ ಹೇಳ್ಕೊಂಡ್ರು. ಮತ್ತೆ ಇನ್ನೊಂದ್ಸಲ rakshak bullet ಅವರಿಗೆ thanks ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.